ಸನ್ಮಾನ ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಟಿ.ಕೆ. ಉಮರ್ ಅಂತ ಹೇಳಿ ಅವರು ಸಾಧಾರಣ 4,000 ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ, 4,000 ಜನಕ್ಕೆ. ಸೊ ಅಂಥವರಿಗೆ ಅವರಿಗೆ ಮಾಡಿದ್ದೇವೆ. ಇನ್ನೊಂದು ಬಾಂಬೆಯಲ್ಲಿ ಕರ್ನೀರೆ ವಿಶ್ವನಾಥ್ ಶೆಟ್ಟಿ ಅಂತ ಬಂದಿದ್ದಾರೆ. ಅವರಂತೂ ಎಷ್ಟು ಜನಕ್ಕೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೋ ಅವರಿಗೆ ಗೊತ್ತಿಲ್ಲ. ಆಮೇಲೆ ಎಷ್ಟು ಜನಕ್ಕೆ, ಒಂದು 30-40 ಜನಕ್ಕೆ ಮನೆ ಕಟ್ಟಿಸಿ ಕೊಟ್ಟಿದ್ದಾರೆ, ಆಯಿತಾ. ಹಾಗೆ ಅವರು ಕೊರೋನಾ ಟೈಮಲ್ಲಿ ಎಲ್ಲರಿಗೆ ಮನೆ ಮನೆಗೆ ಹೋಗಿ ಕಷ್ಟ ಇದ್ದವರಿಗೆ ಹೆಲ್ಪ್ ಮಾಡಿದ್ದಾರೆ, ಸ್ಪೆಷಲಿ ಬಾಂಬೆ ಹೋಟೆಲ್ನವರಿಗೆ. ಸೊ ಈ ಥರ ಬಹಳಷ್ಟು ಸೇವೆ ಮಾಡಿದ ವಿಶ್ವನಾಥ್ ಶೆಟ್ಟರು ಬಾಂಬೆ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಲಿಯೋ ಕ್ವಾಡ್ರಸ್ ಅಂತ ಹೇಳಿ ಅವರು ಲಯನ್ಸ್ ಸಂಸ್ಥೆ ಮತ್ತು ಅವರ ಟ್ರಸ್ಟಿನ ವತಿಯಾಗಿ ಬಡವರ ಮಕ್ಕಳನ್ನು ಹುಡುಕಿ ಅವರಿಗೆ ವಿದ್ಯೆ ಕೊಟ್ಟು ಇಂಜಿನಿಯರ್ವರೆಗೂ ಕಲಿಸಿದ್ದಾರೆ. ಅಂಥ ಒಂದು ಮಹಾನ್ ವ್ಯಕ್ತಿ ಲಿಯೋ ಕ್ವಾಡ್ರಸ್ ಅಂತ ಬಂದಿದ್ದಾರೆ, ಅವರಿಗೆ ಸಹ ಸನ್ಮಾನ ಮಾಡಿದ್ದೇವೆ. ಇನ್ನೊಂದು ನಮ್ಮ ಲೇಡಿ ಎಂಟರ್ಪ್ರೈನರ್ ನಿವ್ಯಾ ಶೆಟ್ಟಿ ಅಂತ ಹೇಳಿ ಅವರು ನಮ್ಮ ಇದರಲ್ಲಿ DC ಆಗಿದ್ದಾರೆ, ಇನ್ಕಮ್ ಟ್ಯಾಕ್ಸಿಗೆ DC ಆಗಿದ್ದಾರೆ. ಅವರು ಬಹಳ ಯಂಗ್ ಏಜಲ್ಲಿ ಸಿಕ್ಕಾಪಟ್ಟೆ ಸರ್ವಿಸ್ ಮಾಡಿದ್ದಾರೆ. ಅವರು ಇಂಟರ್ನ್ಯಾಷನಲ್ ಪ್ರಶಸ್ತಿ ಎಲ್ಲ ತಗೊಂಡಿದ್ದಾರೆ. ಸೊ ಅಂಥ ಒಂದು ಮಹಾನ್ ಮಹಾನ್ ವ್ಯಕ್ತಿಗಳಿಗೆ ಇವತ್ತು ಕರಾವಳಿ ರತ್ನ ಪ್ರಶಸ್ತಿ ಕೊಡಲಿಕ್ಕೆ ನಮಗೆ ಭಾಳ ಹೆಮ್ಮೆಯಾಗಿದೆ. ಸೊ ಹಾಗೆ ಮಾಡಿದ್ದೇವೆ, ಹೇಳಿದ್ದೇನೆ. ಆಮೇಲೆ ನಮ್ಮ ಹುಡುಗರಿಗೆಲ್ಲ ಪ್ರಶಸ್ತಿ ಕೊಟ್ಟಿದ್ದಲ್ಲದೆ ನಮ್ಮ ದಕ್ಷಿಣ ಕನ್ನಡದ ಸಂಸ್ಕೃತಿ ಯಕ್ಷಗಾನ ಬೇಗಾರ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ಮೂಡಿ ಬಂತು, ಬಹಳ ಚೆನ್ನಾಗಾಯಿತು. ಹಾಗೆ ಇಬ್ಬನಿ ಗೋಕುಲ್ ಅಂತೇಳಿ ಒಂದು ಭರತನಾಟ್ಯ ಮಾಡಿದರು, ದೇವರ ನಾಮ, ಅದು ಭಾಳ ಚೆನ್ನಾಗಿತ್ತು. ಸಂಸ್ಕೃತಿ ಬೆಳೆಸಲಿಕ್ಕೆ ನಾವು ದಕ್ಷಿಣ ಕನ್ನಡದ ಸಂಸ್ಕೃತಿ ಇಲ್ಲಿ ಬೆಳೆಸಬೇಕು, ನಮ್ಮ ಯಂಗ್ಸ್ಟರ್ಸಿಗೆ ಗೊತ್ತಾಗಬೇಕು ಅಂತ ಹೇಳಿ ಇರೋದೇ ನಮ್ಮ ಮುಖ್ಯ ಉದ್ದೇಶ. ಸೊ ಹಾಗಾಗಿ ಇಷ್ಟೆಲ್ಲ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಹಾಗೆ ನಿಮ್ಮೆಲ್ಲರ ಒಂದು ಇದರಿಂದ ಗುಡ್ ವಿಶಸ್ಸಿಂದ ಎಲ್ಲ ಸಕ್ಸಸ್ ಆಗಿದೆ. ಸೊ ಇದೇ ರೀತಿ ನಿಮ್ಮೆಲ್ಲರ ಸಹಕಾರ ಮುಂದೆ ಇರಲಿ ಅಂತ ಕೇಳಿಕೊಂಡು ನನ್ನ ಈ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತುಳುನಾಡು.